ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಿಮ್ರಾನ್ ಜಾನ್ಸಿ ಮನೆ ಎದುರುಗಡೆ ಬಂದು ನ್ಯೂಸ್ 18 ಚಾನಲಿಂದ ಅಂತ ಮಾತಾಡಿ ವಿಡಿಯೋ ಶೂಟ್ ಮಾಡೋಕ್ಕೆ ಹೇಳ್ತಿರ್ತಾಳೆ. ಆಗ ಗಣಪ ಬಂದು ಯಾರಮ್ಮ ನೀನು ಅಂತೆಲ್ಲ ಅಂದಾಗ, ನಾನು ನ್ಯೂಸ್ 18 ಕಡೆಯವಳು, ಮನ ಮೆಚ್ಚಿದ ಸೊಸೆ ಪ್ರೋಗ್ರಾಮ್ ಬರುತ್ತಲ್ವಾ, ಅದನ್ನು ನಾನೇ ನಡೆಸ್ಕೊಡೋದು ಅಂತಾಳೆ ಸಿಮ್ರಾನ್. ನಾನು ನೋಡಿದ್ದೀನಿ ಅಂತಾರೆ ಲಲಿತಾ. ನಮ್ಮನೆಗೆ ಬಂದ ಉದ್ದೇಶ ಅಂತಾರೆ ಗಣಪ. ನಾವು ಮನೆ ಮನೆಗೆ ತುಂಬಿದ ಕುಟುಂಬದ ಇಂಟರ್ವ್ಯೂ ಮಾಡಿ ಅದ್ರ ವ್ಯಾಲ್ಯೂ ಬಗ್ಗೆ ಹೇಳ್ತೀವಿ. ಆಗ ಎಲ್ಲರೂ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿದರು, ಶೇಷಮ್ಮ ಅವ್ರ ಫ್ಯಾಮಿಲಿನ ಹೇಗೆ ಇಟ್ಕೊಂಡಿದ್ದಾರೆ ಅಂತೆಲ್ಲ ಹೊಗಳ್ತಿದ್ರು ಅಂತೆಲ್ಲ ಸಿಮ್ರಾನ್ ಅಂದಾಗ, ನಾವು ಹಾಗೆ ಇದ್ದೀವಿ ಅಂತಾರೆ ಗಣಪ. ನಿಮ್ಮನ್ನೆಲ್ಲ ಟಿವಿಲಿ ತೋರಿಸೋಣ ಅಂತ ಬಂದಿದ್ದೀನಿ, ನೇರ ಪ್ರಸಾರದಲ್ಲಿ ತೋರಿಸ್ಬೋದಾ ಅಂತಾಳೆ ಸಿಮ್ರಾನ್. ಓಹೋ, ಖಂಡಿತ ತೋರಿಸ್ಬೋದು ಅಂತಾರೆ ಗಣಪ. ಶೇಷಮ್ಮನ ಕುಟುಂಬದವರನ್ನೆಲ್ಲ ಮಾತಾಡ್ಸೋಣ, ಅವ್ರ ಮನೆ ಸೊಸೆ ಅವರಿಗೆಲ್ಲ ಹೇಗೆ ಹೊಂದ್ಕೊಂಡಿದ್ದಾಳೆ ಅಂತೆಲ್ಲ ಕೇಳೋಣ ಅಂತೆಲ್ಲ ಸಿಮ್ರಾನ್ ಹೇಳ್ತಾಳೆ. ನಂತರ ಒಂದು ಬ್ರೇಕ್ ನಂತರ ಎಲ್ಲರೂ ಬಂದು ಹಾಲ್ನಲ್ಲಿ ಕೂತ್ಕೋತಾರೆ. ಆಗ ಸಿಮ್ರಾನ್ ಗಣಪನ ಹತ್ರ, ನಿಮ್ಮ ಸೊಸೆ ಈ ಮನೆಗೆ ಎಷ್ಟು ಹೊಂದ್ಕೊಂಡಿದ್ದಾರೆ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಸೊಸೆ ಮೇಲೆ ಎಷ್ಟು ಪ್ರೀತಿ ಇದೆ ಅಂತಾಳೆ ಸಿಮ್ರಾನ್. ಫಸ್ಟ್ ಆಫ್ ಆಲ್ ಅವಳು ಈ ಮನೆ ಸೊಸೆನೇ ಅಲ್ಲ ಅಂತಾರೆ ಗಣಪ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಏನು ಹೇಳ್ತಿದ್ದೀರಾ ಅಂತಾಳೆ ಸಿಮ್ರಾನ್. ನಮ್ಮ ಮನೆ ಸೊಸೆ ಅಲ್ಲ, ನಮ್ಮ ಮನೆ ಮಗಳು ಅಂದರೆ ಇವಳು ನಮ್ಮ ಮನಸ್ಸನ್ನು ಎಷ್ಟರ ಮಟ್ಟಿಗೆ ಗೆದ್ದಿದ್ದಾಳೆ ಅಂತ ನೀವೇ ಅಂದ್ಕೊಳ್ಳಿ. ನಿಜ ಹೇಳಬೇಕು ಅಂದರೆ ಜಾನ್ಸಿ ಚಿನ್ನದಂಥ ಸೊಸೆ. ಒಟ್ಟಿನಲ್ಲಿ ನಗು, ಆ ನಗುನೇ ಮನೆ ಬೆಳಕು. ಅಡುಗೆ ಮಾಡೋದು ನಾರ್ಮಲ್, ಆದರೆ ಇವಳ ಕೈ ರುಚಿ ನಮ್ಮ ತಾಯಿನ ಕೈ ರುಚಿನೇ ಮರೆಸ್ಬಿಡುತ್ತೆ. ಹುಟ್ಟತಾನೆ ಶ್ರೀಮಂತೆ ಆದರೂ ಸಿಂಪಲ್ಲಾಗಿ ಬದುಕ್ತಿದ್ದಾಳೆ. ನಮ್ಮ ಮನೆ ಮಾತ್ರ ಅಲ್ಲ, ನಮ್ಮೆಲ್ಲರ ಮನಸ್ಸನ್ನು ಅಲ್ಲಿ ತುಂಬಿ ಹೋಗಿದ್ದಾಳೆ. ನಾವು ಹಾಗೆ ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದೀವಿ. ನೀವು ಹೇಳಿದ ಹಾಗೆ ಅವಳು ಮನೆ ಮೆಚ್ಚಿದ ಸೊಸೆನ, ನಾವು ಮನೆ ಮೆಚ್ಚಿದ ಕುಟುಂಬನೇ ಅಂತಾರೆ ಗಣಪ. ನಿಮ್ಮ ಅಭಿಪ್ರಾಯ ಕೇಳಿದರೆ ತುಂಬ ಖುಷಿಯಾಗುತ್ತೆ ಅಂತಾಳೆ ಸಿಮ್ರಾನ್. ನೋಡಿದ್ರಲ್ಲ ವೀಕ್ಷಕರೇ, ಎಲ್ರಿಗೂ ಇಂಥ ಮಾವ ಸಿಕ್ಕಿದರೆ ಹೆಣ್ಮಕ್ಳಿಗೆ ತವ್ರ ಮನೆಯೇ ನೆನಪಾಗಲ್ಲ ಅಂತಾಳೆ ಸಿಮ್ರಾನ್. ನಂತರ ಲಲಿತಾ ಅವರು ಜಾನ್ಸಿನ ಹೊಗಳೋಕೆ ಶುರು ಮಾಡ್ತಾರೆ. ನಮ್ಮ ಜಾನ್ಸಿ ನಮ್ಮೆಲ್ರಿಗೂ ಅಚ್ಚುಮೆಚ್ಚಿನ ಸೊಸೆ ಅಂತಾರೆ. ನಂತರ ಮಂಜುಳಾ ಹತ್ರ ಮಾತಾಡಿ ಅಂದರೆ ನಾನು ಮಾತಾಡಲ್ಲ ಅಂತಾರೆ. ಆಗ ಎಲ್ಲರೂ ಮಾತಾಡು, ಟಿವಿಲಿ ಬರ್ತೀವಿ ಮಾತಾಡು ಅಂದಾಗ ಸರಿ ಮಾತಾಡ್ತೀನಿ ಅಂತಾಳೆ ಮಂಜುಳಾ. ಈಚೆ ಅನಿತಾ ಮನೆ ಕೆಲಸದವಳು ಟಿವಿ ಹಾಕಿ ಅಮ್ಮವರೇ ಅಂತ ಮನೆಯವರನ್ನೆಲ್ಲ ಕರೆದು ಟಿವಿಲಿ ಬರ್ತಿರೋ ಜಾನ್ಸಿ ಮನೆ ಶೋನ ತೋರಿಸ್ತಾಳೆ. ಈಚೆ ಮಂಜುಳಾ, ಜಾನ್ಸಿ ನಮ್ಮನೆ ಮಗಳ ಥರ, ಅಂಥವಳನ್ನು ನಮ್ಮನೆ ಸೊಸೆಯಾಗಿ ಮಾಡ್ಕೊಳ್ಳೋಕೆ ತುಂಬ ಪುಣ್ಯ ಮಾಡಿದ್ದೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಂತಾರೆ. ಈಚೆ ಅನಿತಾ, ಅಣ್ಣ ಏನಿದೆಲ್ಲ, ಏನು ನಡೀತಿದೆ ಅಂತ ಕೂಗ್ತಾಳೆ. ಈಚೆ ಮಂಜುಳಾ, ನನ್ನ ಸೊಸೆ ನನ್ನನ್ನು ಮುದ್ದತ್ತೆ ಅಂತ ಕರೀತಾಳೆ, ನಿಮ್ಮ ಮಗ ಸೊಸೆ ಜೋಡಿ ಹೇಗೆ ಅಂತ ಸಿಮ್ರಾನ್ ಅಂದಾಗ, ನಮ್ಮ ಜಾನ್ಸಿ ಬರೀ ಮನೆ ಮೆಚ್ಚಿದ ಸೊಸೆ ಮಾತ್ರ ಅಲ್ಲ, ನನ್ನ ಮಗನ ಮನಸ್ಸು ಮೆಚ್ಚಿದ ಮುದ್ದಿನ ಹೆಂಡತಿ ಅಂತಾಳೆ ಮಂಜುಳಾ. ಈಚೆ ಪಲ್ಲವಿನ ಮಾತಾಡಿಸ್ತಾರೆ ಸಿಮ್ರಾನ್. ನಿಮ್ಮ ಅತ್ತಿಗೆ ಬಗ್ಗೆ ಏನನ್ಸುತ್ತೆ? ಯಾಕೆ ಪಲ್ಲವಿಯವರೇ, ಅವ್ರ ಬಗ್ಗೆ ಮಾತಾಡೋಕೆ ನಿಮ್ಗೆ ಇಷ್ಟ ಇಲ್ವಾ? ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯನೇ ಇಲ್ವಾ ಅಂತಾಳೆ ಸಿಮ್ರಾನ್. ಆಗ ಗಣಪ, ಏನಿದು ಟಿವಿಯವರು ಮುಂದೆ ಹೀಗೆ ಮಾಡ್ತೀಯಲ್ಲ ಅಂತಾರೆ. ಅವ್ರು ಕೇಳಿದ ತಕ್ಷಣ ನನ್ನ ಮನಸ್ಸು ವಿರುದ್ಧವಾಗಿ ಮಾತಾಡೋಕ್ಕಾಗತ್ತಾ ಅಂತಾಳೆ ಪಲ್ಲವಿ. ನಾವೇನು ಸತ್ಯ ಮಾತಾಡ್ತಿದ್ದೀವಾ, ಕ್ಯಾಮರಾ ಇದೆ ಮಾತಾಡು ಅಂತಾರೆ ಗಣಪ. ಸರಿ ದೊಡ್ಡಪ್ಪ ಅಂತಾಳೆ ಪಲ್ಲವಿ. ಹೇಳಿ ಪಲ್ಲವಿಯವರೇ, ನಿಮ್ಮ ಮನೆಯವರು ಮಾತಾಡಿದ್ದು ನಿಜಾನ ಸುಳ್ಳ ಅಂತಾಳೆ ಸಿಮ್ರಾನ್. ಇಷ್ಟರವರೆಗೆ ನಮ್ಮ ಮನೆಯವರೆಲ್ಲ ಹೇಳಿದ್ದು 100% ಸತ್ಯ. ಝಾನ್ಸಿ ಬೆಸ್ಟ್ ಸೊಸೆ, ಬೆಸ್ಟ್ ಹೆಂಡತಿ, ಬೆಸ್ಟ್ ಅತ್ತಿಗೆ. ನಮ್ಮ ಅತ್ತಿಗೆ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಅಂತಾಳೆ ಪಲ್ಲವಿ. ಆಗ ಅನಿತಾ ಹಾಗೂ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಈಚೆ ಈ ಸಂಚಿಕೆಯ ಸೊಸೆಯಾದ ಝಾನ್ಸಿಯವರು ಅಸಾಧ್ಯವಾದದನ್ನು ಸಾಧಿಸಿ ತೋರಿಸಿದ್ದಾರೆ ಅನ್ನೋದಕ್ಕೆ ಯಾವುದೇ ಅನುಮಾನ ಇಲ್ಲ ಅಂತಾಳೆ ಸಿಮ್ರಾನ್. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಟೈಟಲ್ಸ್ಗೆ ತಕ್ಕ ಹಾಗೆ ನಮ್ಮ ಝಾನ್ಸಿಯವ್ರ ಮನೆ ಮೆಚ್ಚಿದ ಸೊಸೆ ಮಾತ್ರ ಅಲ್ಲ, ಮನಸ್ಸನ್ನು ಮೆಚ್ಚಿರೋ ಸೊಸೆ. ಇದೇ ಅಲ್ವಾ ಕುಟುಂಬ ಅಂದರೆ? ಝಾನ್ಸಿ ಬ್ಯೂಟಿಫುಲ್ ಆಗಿರೋ ಕುಟುಂಬಕ್ಕೆ ಸೇರಿಕೊಂಡಿದ್ದಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಕಾರ್ಯಕ್ರಮ ನೋಡ್ತಾ ಇರೋ ಪ್ರತಿಯೊಂದು ಹೆಣ್ಮಕ್ಳಿಗೂ ನನಗೂ ಇದೇ ಥರ ಕುಟುಂಬ ಸಿಗಲಿ ಅಂತ ಬೇಡ್ಕೋತಾ ಇರ್ತಾರೆ. ಈಗ ಅವ್ರ ಗಂಡ ರಾಘವೇಂದ್ರ ಅವರನ್ನು ಮಾತಾಡ್ಸೋಣ. ರಾಘವರೇ, ನಿಜ ನಿಮ್ಮ ಪ್ರೀತಿ ಹೆಂಡತಿ ಬಗ್ಗೆ ನೀವೇನು ಹೇಳ್ತೀರಾ ಅಂತಾಳೆ ಸಿಮ್ರಾನ್. ಮೇಡಮ್, ನಿಜ ಹೇಳಬೇಕು ಅಂದರೆ ಝಾನ್ಸಿ ಅವರು ನನ್ನ ಪಾಲಿಗೆ ಅದೃಷ್ಟ ದೇವತೆ. ಇವರು ನನ್ನ ಜೀವನದಲ್ಲಿ ಬರೋ ಸೂಚನೆ ಸಿಕ್ಕಿದ ತಕ್ಷಣ ದೂರಾಗಿದ್ದ ನನ್ನ ಫ್ಯಾಮಿಲಿ ಹತ್ತಿರ ಆಯಿತು. ಇವ್ರ ಕೈ ಹಿಡಿದ ಮೇಲೆ ನನ್ನ ತಂಗಿ ಪಲ್ಲವಿ ಮದುವೆ ಆಯಿತು. ನಮ್ಮ ಕುಟುಂಬದಲ್ಲಿರೋ ಕಷ್ಟ ದೂರ ಆಗಿ ನಾವೀಗ ಸಂತೋಷವಾಗಿದ್ದೀವಿ. ಇವತ್ತು ನೀವು ನೋಡ್ತಾ ಇರೋ ನಗು, ಖುಷಿ, ಸಂತೋಷ ಅದಕ್ಕೆಲ್ಲ ಕಾರಣ ನಮ್ಮ ಝಾನ್ಸಿಯವರು. ನನ್ನ ಜೀವನದಲ್ಲಿ ಕಳ್ಕೊಂಡಿರೋದೆಲ್ಲ ಮತ್ತೆ ಸಿಕ್ಕಿದೆ ಅಂದರೆ ಅದಕ್ಕೆ ಕಾರಣ ಝಾನ್ಸಿಯವರು. ಜೀವನದಲ್ಲಿ ಇಷ್ಟೆಲ್ಲ ಆಗಿರಬೇಕಾದ್ರೆ ಝಾನ್ಸಿನ ಅದೃಷ್ಟ ದೇವತೆ ಅನ್ನೋದೇ ಇನ್ನೇನು ಹೇಳಲಿ ಮೇಡಮ್ ಅಂತಾನೆ ರಾಘು. ತುಂಬ ಅದ್ಭುತವಾಗಿ ಮಾತಾಡಿದ್ರಿ, ಮಾತಾಡಿದ್ದಕ್ಕೆ ಚಪ್ಪಾಳೆ ಹೊಡೀರಿ ಅಂತಾಳೆ ಸಿಮ್ರಾನ್. ಈಚೆ ಅನಿತಾ ಏ ಅಂತ ವಾಜ್ನ ಹಿಡ್ಕೊಂಡು ಟಿವಿನ ಒಡೆಯೋಕೆ ಹೋಗ್ತಾಳೆ. ಏನು ಮಾಡ್ತಿದ್ಯಾ, ನಿನ್ನ ಕೋಪನ ಟಿವಿ ಮೇಲೆ ತೋರಿಸಿದ್ರೆ ಆಗತ್ತಾ ಅಂತ, ಕಂಟ್ರೋಲ್ your self ಅಂತ ಮಿಥುನ್ ಅವಳನ್ನು ಸಮಾಧಾನ ಮಾಡ್ತಾನೆ. ಆಗ ಸಿಟ್ಟಿಂದ ಅನಿತಾ ಅಲ್ಲಿಂದ ಹೋಗ್ತಾಳೆ. ಇಷ್ಟಕ್ಕೆಲ್ಲ ನೀನೇ ಕಾರಣ, ಯಾರೇ ನಿನಗೆ ಪ್ರೋಗ್ರಾಮ್ ಹಾಕೋಕೆ ಹೇಳಿದ್ದು ಅಂತ ಅನಿತಾ ಅಮ್ಮ ತಾರಾ ಕೆಲಸದವಳಿಗೆ ಬೈತಾರೆ. ತಾರಾ ಬಾ, ಅನಿತಾಗೆ ಸಮಾಧಾನ ಮಾಡೋಣ ಅಂತ ಅನಿತನಪ್ಪ ತಾರಾನ ಕರ್ಕೊಂಡು ಹೋಗ್ತಾರೆ. ಈಚೆ ಸಿಮ್ರಾನ್, ಈಗ ಝಾನ್ಸಿನ ಮಾತಾಡ್ಸೋಣ, ನಿಮಗೆ ಈ ಮನೆ ಹೇಗೆ ಕಾಣಿಸುತ್ತೆ ಅಂತಾಳೆ ಸಿಮ್ರಾನ್. ನನ್ನ ಪಾಲಿಗೆ ಇದು ಮನೆ ಅಲ್ಲ, ದೇವಸ್ಥಾನ. ಇವರೆಲ್ಲ ಇಷ್ಟೆಲ್ಲ ಹೊಗಳ್ತಾ ಇರೋದಕ್ಕೆ ನಾನು ಅರ್ಹಳ ಅಂತ ಅನ್ನಿಸ್ತಿದೆ. ಅಜ್ಜಿ ಈ ಮನೆಗೆ ನೆರಳು ಕೊಡೋ ಆಲದ ಮರ ಇದ್ದಾಗೆ. ಅವ್ರ ನೆರಳಲ್ಲಿ ಎಲ್ರಿಗೂ ಶಿಸ್ತು, ರೀತಿ ರಿವಾಜನ್ನು ಕಲಿಸಿ ಒಳ್ಳೆ ದಾರಿನ ತೋರಿಸ್ತಿದ್ದಾರೆ. ಇನ್ನು ನಮ್ಮ ದೊಡ್ಡ ಮಾವ ದೇವತಾ ಮನುಷ್ಯ ಅಂದರೂ ತಪ್ಪಾಗಲ್ಲ.
ತಪ್ಪನ್ನು ಪ್ರೀತಿಯಿಂದ ತಿದ್ದಿ ಬುದ್ಧಿ ಹೇಳ್ತಾರೆ. ದೊಡ್ಡತ್ತೆ ಅಂತೂ ಪೂಜೆ ಪುನಸ್ಕಾರದಲ್ಲಿ ಅತ್ತೆಯಷ್ಟೇ ಕಟ್ಟುನಿಟ್ಟಾಗಿ ನಮಗೆ ಹೇಳ್ಕೊಡ್ತಾರೆ. ಇನ್ನು ನನ್ನ ಮುದ್ದತ್ತೆ ಯಾವತ್ತೂ ನನ್ನ ಸೊಸೆ ಥರ ನೋಡ್ಕೊಳ್ಳೇ ಇಲ್ಲ, ಮಗಳ ಥರನೇ ನೋಡ್ಕೊಂಡಿದ್ದಾರೆ. ಇನ್ನು ನನ್ನ ನಾದಿನೂ ಅಷ್ಟೇ, ನಾನಿಡೋ ಪ್ರತಿ ಹೆಜ್ಜೆಲೂ ನನ್ನ ಫ್ರೆಂಡ್ ಥರ ನೋಡ್ಕೋತಾರೆ ಅಂತಾಳೆ ಝಾನ್ಸಿ. ನಿಮ್ಮ ಮನೆಯವರಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆಯೋ ನಿಮಗೂ ಅವ್ರ ಮೇಲೆ ಅಷ್ಟೇ ಪ್ರೀತಿ ಇದೆ ಅನ್ನೋದು ಅರ್ಥ ಆಯಿತು. ನಿಮ್ಮ ಗಂಡನ ಬಗ್ಗೆ ನೀವೇನು ಹೇಳ್ತೀರಾ ಅಂತಾಳೆ ಸಿಮ್ರಾನ್. ಇವರನ್ನು ನನ್ನ ಗೆಳೆಯ ಅಂತ ಕರೀಲ, ಇಲ್ಲ ನನ್ನ ಭಾಳ ಸಂಗಾತಿ ಅಂತ ಕರೀಲ, ಇಲ್ಲ ಗುರು ಅಂತ ಕರೀಲ. ನಿಜ ಹೇಳಬೇಕು ಅಂದರೆ ಗುರು, ಗಂಡ, ತಂದೆ ಎಲ್ಲ ನನಗೆ ಇವರೇನೆ. ಸಂಬಂಧಗಳ ಬೆಲೆ ಗೊತ್ತಿಲ್ಲದೆ, ತಾಳ್ಮೆ ಅನ್ನೋದು ಗೊತ್ತಿಲ್ಲದೆ ಗಂಡ್ಬೀರಿ ಥರ ಬದುಕ್ತಿರೋ ನನಗೆ ಸಂಬಂಧಗಳ ಬೆಲೆ ತಿಳಿಸ್ಕೊಟ್ಟಿದ್ದಾರೆ. ಪ್ರೀತಿ ಅಂದರೆ ಏನು ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಳೆ ಝಾನ್ಸಿಯಿಂದ ಈ ಝಾನ್ಸಿಯಾಗಿ ಬದಲಾಗೋಕ್ಕೆ ಕಾರಣ ನನ್ನ ಗಂಡ ಮತ್ತೆ ಮನೆಯವರು ಅಂತಾಳೆ ಝಾನ್ಸಿ. ಸೂಪರ್ ಝಾನ್ಸಿ ಅವರೇ, ತುಂಬ ಅದ್ಭುತವಾಗಿ ಮಾತಾಡಿದ್ರಿ. ಸೊ ಇವಾಗ ನಿಮ್ಮ ಹತ್ರ ಒಂದು ಪರ್ಸ್ನಲ್ ಕ್ವಶನ್ ಕೇಳ್ಬೋದಾ? ನಿಮ್ಮ ಇಬ್ಬರು ಸಂಸಾರ ಹೇಗೆ ನಡೀತಿದೆ, ಮಕ್ಕಳ ಬಗ್ಗೆ ಏನು ಪ್ಲ್ಯಾನ್ ಮಾಡಿದ್ದೀರಾ ಅಂತಾಳೆ ಸಿಮ್ರಾನ್. ಅದು ನಮ್ಮಿಬ್ಬರಿಗೆ ಇನ್ನೂ ಫಸ್ಟ್ ನೈಟೇ ಆಗಿಲ್ಲ ಮೇಡಮ್ ಅಂತಾಳೆ ಝಾನ್ಸಿ. ವಾಟ್, ಏನು ಹೇಳ್ತಿದ್ದೀರಾ ಝಾನ್ಸಿ ಅವರೇ? ಸಂಸ್ಕಾರ ಸಂಸ್ಕೃತಿ ತುಂಬಿರೋ ಈ ಮನೇಲಿ ಇರಬೇಕಾದ್ರೆ ನಿಮ್ಮ ಸಂಸಾರ ಇನ್ನೂ ಶುರುವಾಗಿಲ್ಲ ಅಂದರೆ ಏನರ್ಥ? ನಮಗೆ ನಂಬೋಕೆ ಆಗ್ತಿಲ್ಲ. ಏನು ಸರ್ ಇವರು ಹೀಗೆ ಹೇಳ್ತಿದ್ದಾರೆ, ಯಾಕೆ ನೀವಿನ್ನೂ ಇವರು ಶಾಸ್ತ್ರನೇ ಮುಗಿಸಿಲ್ಲ ಅಂತಾಳೆ ಸಿಮ್ರಾನ್. ಆಷಾಢ ಇತ್ತಲ್ಲ ಅಂತಾರೆ ಗಣಪ. ಮುಗೀತಲ್ಲ ಅಂತಾಳೆ ಸಿಮ್ರಾನ್. ಗೊತ್ತೇ ಆಗಿಲ್ಲ, ಪುರೋಹಿತರಿಗೆ ಹೇಳಿ ಒಳ್ಳೆ ದಿನ ಒಳ್ಳೆ ಮುಹೂರ್ತ ನೋಡಿ ಫಿಕ್ಸ್ ಮಾಡ್ತೀವಿ ಅಂತಾರೆ ಗಣಪ. ಏನು ಸರ್ ಹೀಗೆ ಹೇಳ್ತಿದ್ದೀರಾ, ಇವಾಗಿಂದ ಎಲ್ಲ ದಿನವೂ ಒಳ್ಳೇದೇ ಇರೋದು, ಯಾವತ್ತೂ ಫಿಕ್ಸ್ ಮಾಡೋ ಬದಲು ಇವತ್ತೇ ಫಿಕ್ಸ್ ಮಾಡ್ಬೋದಲ್ವ ಸರ್ ಅಂತಾಳೆ ಸಿಮ್ರಾನ್. ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಅದಕ್ಕೇನು ಮಾಡಿದ್ರಾಯ್ತು ಬಿಡಮ್ಮ ಅಂತಾರೆ ಗಣಪ. ಏನು ದೊಡ್ಡಪ್ಪ ಹೀಗೆ ಮಾತಾಡ್ತೀರಾ ಅಂತಾಳೆ ಪಲ್ಲವಿ. ಅವ್ರ ಮುಂದೆ ಸತ್ಯ ಹೇಳೋಕ್ಕಾಗುತ್ತಾ? ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಆಮೇಲೆ ಮಾಡೋದು ಬಿಡೋದು ನಮ್ಗೆ ಬಿಟ್ಟಿದ್ದಲ್ವಾ ಅಂತಾರೆ ಗಣಪ. ಝಾನ್ಸಿ ಅವರೇ, ನಿಮಗೆ ಫಸ್ಟ್ ನೈಟ್ಗೆ ಮನೆಯವರು ಇವತ್ತು ಮುಹೂರ್ತ ಫಿಕ್ಸ್ ಮಾಡ್ತೀನಿ ಅಂದಿದ್ದಾರೆ, ಇದ್ರ ಬಗ್ಗೆ ನಿಮಗೆ ಎಷ್ಟು ಖುಷಿ ಇದೆ ಅಂತಾಳೆ ಸಿಮ್ರಾನ್. ನಾಚಿಕೆ ಆಗ್ತಿದೆ ಅಂತಾಳೆ ಝಾನ್ಸಿ. ನಮ್ಮ ಚಾನಲ್ ಕಡೆಯಿಂದ ನಿಮಗೆಲ್ಲ ಒಂದು ಗಿಫ್ಟ್ ಕೊಡೋಣ ಅಂತ ಇದ್ದೀನಿ ಅಂತಾಳೆ ಸಿಮ್ರಾನ್. ಧಾರಾಳವಾಗಿ ಕೊಡಿ ಅಂತಾನೆ ಗಣಪ. ನಿಮ್ಮ ಮಗ ಸೊಸೆಗೆ ಮುಹೂರ್ತ ಫಿಕ್ಸ್ ಮಾಡ್ತಾ ಇದ್ದೀರಲ್ವಾ, ಗಂಡು ಹೆಣ್ಣಿಗೆ ಅಲಂಕಾರ, ಈ ರೂಮ್ ಡೆಕೋರೇಷನ್, ಅವರಿಬ್ಬರನ್ನ ರೂಮ್ ಒಳಗಡೆ ಕಳಿಸುವವರೆಗೂ ಎಲ್ಲ ಜವಾಬ್ದಾರಿನೂ ನಾವೇ ತಗೋತೀವಿ ಸರ್, ಇದಕ್ಕೆ ನೀವೇನು ಹೇಳ್ತೀರಾ ಅಂತಾಳೆ ಸಿಮ್ರಾನ್. ಆಗ್ಬೋದು ಆಗ್ಬೋದು ಅಂತಾರೆ ಗಣಪ. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಇವ್ರ ಜೀವನಕ್ಕೆ ನಾವು ಮುನ್ನುಡಿ ಕೊಡ್ತಿದ್ವಿ. ಮತ್ತೆ ಸಿಗೋಣ ನಿಮ್ಮ ಸಿಮ್ರಾನ್ ಅಂತಾಳೆ ಸಿಮ್ರಾನ್. ಈಚೆ ಅನಿತಾ ಸಿಟ್ಟಿಂದ ಕೂತಿರ್ತಾಳೆ. ಆಗ ಅಪ್ಪ ಅಮ್ಮ ಇಬ್ಬರು ಅಣ್ಣ ಎಲ್ಲರೂ ಬಂದು ಏನಾಯಿತು ಮಗಳೇ ಅಂತಾರೆ. ಯಾರು ಏನು ಮಾತಾಡಬೇಡಿ ಅಂತ ಕೂಗ್ತಾಳೆ ಅನಿತಾ. ಆಗ ತುಳಸಿ ಅವಳಿಗೆ ಕಾಲ್ ಮಾಡಿ, ಏನಮ್ಮ ಅನಿತಾ, ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಕೊಚ್ಕೊಂಡೆ ಏನೂ ಮಾಡಲ್ಲ ನೀನು, ಬರೀ ಬಾಯಿ ಮಾತಲ್ಲಿ ಬಿಲ್ಡಪ್ ತಗೊಳ್ಳೋಕೆ ಮಾತ್ರ ಲಾಯಕ್ಕು ನೀನು ಅಂತಾಳೆ. ಏಯ್ ತುಳಸಿ ಅಂತಾಳೆ ಅನಿತಾ, ಯಾಕೆ ಕಿರ್ತಿದ್ಯಾ ಹಠ ಅಂತ ನಿಂತರೆ ನಮ್ಮ ಝಾನ್ಸಿ ಮುಂದೆ ನೀನೇನು ಮಾಡೋಕ್ಕಾಗಲ್ಲ ಅಂತ ಇವಾಗಲೂ ಹೇಳ್ತಿದ್ದೀನಿ.
ಕೇಳಿಸ್ಕೊ, ಜಾನ್ಸಿನ ಅವಳ ಗಂಡನಿಂದ ಗಂಡನ ಮನೆಯವರಿಂದ ಯಾರೂ ದೂರ ಮಾಡೋಕ್ಕಾಗಲ್ಲ. ನಿನ್ನಂಥ 10 ಅನಿತಾ ಬಂದರೂ ಜಾನ್ಸಿಗೆ ಸಮಾನವಾಗಿ ನಿಲ್ಲೋಕೆ ಸಾಧ್ಯನೇ ಇಲ್ಲ. ನಮ್ಮ ಜಾನ್ಸಿ ಕೈಯಿಂದ ಡಿವೋರ್ಸ್ ಕೊಡಿಸೋದಕ್ಕಂತೂ ಸಾಧ್ಯನೇ ಇಲ್ಲ. ಸೋಲು ಒಪ್ಕೊ ಅಂತಾಳೆ ತುಳಸಿ. ಏಯ್, ಇಷ್ಟು ದಿನ ನಿನಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೆ, ಇನ್ನು ಮುಂದೆ ಕೊಡಲ್ಲ. ಈ ಅನಿತಾ ಸೋಲು ಒಪ್ಕೋಬೇಕಾ? ಈ ಅನಿತಾ ಸಾಯ್ತಾಳೆ ಹೊರತು ಸೋಲು ಒಪ್ಕೊಳ್ಳಲ್ಲ. ನೋಡ್ತಾ ಇರು, ನೀನು 1 ಗಂಟೆಲಿ ಆ ಜಾನ್ಸಿನ ಮನೆಯಿಂದ ಕುತ್ತಿಗೆ ಹಿಡಿದು ಹೊರಗೆ ಹಾಕಿಲ್ಲ ಅಂದರೆ ನನ್ನ ಹೆಸರು ಅನಿತಾನೇ ಅಲ್ಲ ಅಂತ ಅನಿತಾ ಕಾಲ್ ಕಟ್ ಮಾಡ್ತಾಳೆ. ಈಚೆ ಗಣಪ, ಲಲಿತಾ, ಪಲ್ಲವಿ ಎಲ್ಲ ಫಸ್ಟ್ ನೈಟ್ಗೆ ರೂಮನ್ನು ರೆಡಿ ಮಾಡ್ತಿರ್ತಾರೆ. ಇದು ಯಾರು ಬರೆದ ಕಥೆಯು ನಮಗಾಗಿ ಬಂದ ವ್ಯಥೆಯು ಅಂತ ಗಣಪ ಹಾಡ್ತಾರೆ. ಇದೆಲ್ಲ ನಿಮ್ಮಿಂದೇ ಆಗಿದ್ದು ದೊಡ್ಡಪ್ಪ, TV program ಅದು ಇದು ಅಂತ ಅಂತಾಳೆ ಪಲ್ಲವಿ. ಆಗ ಸಿಮ್ರಾನ್ ಅಲ್ಲಿಗೆ ಬಂದು, ನೋಡಿ ವೀಕ್ಷಕರೇ, ಮಗ ಸೊಸೆ ಸೇರೋ ಸುಮಧುರ ಕ್ಷಣಕ್ಕೆ ಸಾಕ್ಷಿಯಾಗಬೇಕಾಗಿರೋ ಈ ಕೋಣೆನ ಮನೆಯವರೆಲ್ಲ ಸೇರಿ ಹೇಗೆ ಅಲಂಕಾರ ಮಾಡ್ತಿದ್ದಾರೆ ಅಂತ ಅಂತಾಳೆ. ಕ್ಯಾಮರಾ ಇದೆ, ನಗ್ತಾ ಮಾತಾಡಿ ಅಂತಾನೆ ಗಣಪ. ಆಗ ಸಿಮ್ರಾನ್ ಅವರನ್ನೆಲ್ಲ ಹೂ ಡೆಕೋರೇಷನ್ ಬಗ್ಗೆ ಎಲ್ಲ ಕೇಳ್ತಾಳೆ. ಪಲ್ಲವಿಯವರೇ, ನಿಮಗೆ ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ಅಂತಾಳೆ ಸಿಮ್ರಾನ್. ಖುಷಿಯಾದಾಗ ಮಾತೇ ಬರಲ್ಲ ಅಂತಾರಲ್ಲ, ಹಾಗಾಗಿದೆ ನನ್ನ ಪರಿಸ್ಥಿತಿ ಅಂತಾಳೆ ಪಲ್ಲವಿ. ನಂತರ ಸಿಮ್ರಾನ್ ಆಚೆ ಹೋಗ್ತಾಳೆ. ಏನ್ರಿ ಇದು ಹೀಗಾಗ್ತಿದೆ ಅಂತಾರೆ ಲಲಿತಾ. ಹೀಗಾಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತಾನೆ ಗಣಪ. ಇವಾಗ ಏನಾಗಿದೆ ನೋಡಿ ಅಂತಾಳೆ ಪಲ್ಲವಿ. ಇದು ಆ ದೇವರ ನಿರ್ಧಾರ ಮಾಡಿರೋ ಮುಹೂರ್ತ, ಹಾಗಾಗಿ ಇದನ್ನು ತಪ್ಪಿಸೋಕ್ಕಾಗಲ್ಲ ಅನಿಸುತ್ತೆ ಅಂತಾರೆ ಗಣಪ. ಹಾಗಾದರೆ ಅವಳನ್ನೇ ನಾವು ಸೊಸೆ ಅಂತ ಒಪ್ಕೋಬೇಕಾಗುತ್ತೆ ಕಣ್ರಿ ಅಂತಾರೆ ಲಲಿತಾ. ದೊಡ್ಡಪ್ಪ, ಹಾಗೇನಾದರೂ ಆದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತಾಳೆ ಪಲ್ಲವಿ. ಈಚೆ ಫಸ್ಟ್ ನೈಟ್ಗೆ ರೆಡಿಯಾಗಿ ರಾಘು ಜಾನ್ಸಿ ರೂಮಿಗೆ ಬರ್ತಾರೆ. ನಮ್ಮ ಮನೆಯವರು ಮನಸ್ಸನ್ನು ಗೆಲ್ಲಬೇಕು ಅಂತ ನೀವು ಪಟ್ಟ ಕಷ್ಟ ಒದ್ದಾಟ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಹುಟ್ಟುಹಾಕ್ತು. ಆದರೆ ನಮ್ಮ ಮನೆಯವರಿಗೋಸ್ಕರ ನಿಮ್ಮ ಮೇಲಿದ್ದ ಪ್ರೀತಿನ ಎದೆಲಿ ಮುಚ್ಚಿಟ್ಕೊಂಡು ನಿಮ್ಮ ಮುಂದೆ ನಾಟಕ ಮಾಡ್ತಾ ಇದ್ದೆ. ಇವತ್ತು ಹೇಳ್ತಿದ್ದೀನಿ, I love you so much madam ಅಂತಾನೆ ರಾಘು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.